ಇದು ಚಂದ ಹೂವು ಸಿಕ್ಕಿದೆ ನಮಗೆ ಇವತ್ತು ಬಿಸಿಲಲ್ಲಿ ಕರೆಕ್ಟ್. ಅಶ್ವತ್ಥ ಮರದ ಮೇಲೆ ಏನೋ ಒಂದು ಪಕ್ಷಿ ಬಂದಿದೆ ಆಯ್ತಾ, ಬೇರೆ ಥರ ಸೌಂಡ್ ಮಾಡ್ತಾ ಹೋಗ್ತಾ ಇದೆ ನೋಡಿ, ಕೇಳಿಸ್ತಿದೆ ನಾವು ಇದನ್ನು ನೋಡಿ, ಒಳ್ಳೆ ತೀಡ್ದಂಗೆ ಇರುತ್ತೆ ಇದು ಕೂಗೋದು. ಜೋರು ಮಳೆನೇ ಬಂತು. ಪರಿಸರ ದಿನಾಚರಣೆಗೆ ಗೈಸ್ ನಮ್ಮೂರಲ್ಲಿ ಮಳೆ. ಫ್ರೆಂಡ್ಸ್, ಇವಾಗ ನಾನು ನಮ್ಮ ರಾಘಣ್ಣನ ಮನೇಲಿ ಇದ್ದೀನಿ. ಇಲ್ಲಿ ನಮ್ಮ ಅತ್ತೆಯಂದಿರ ಚಿಪ್ಸ್ ಕಂಬಳ ನಡೀತಾ ಇದೆ, ಹಾಗಾಗಿ. ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿ ಆರೋಗ್ಯವಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸಮಯ ಬಂದು ಈಗ ಹನ್ನೊಂದು ಗಂಟೆ ಆಗಿ ಹೋಯಿತು. ಹಾಗೆ ನಾನು ವ್ಲೋಗನ್ನು ಶುರು ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಹಾಗೆ ಇವತ್ತಿನ ವ್ಲೋಗನ್ನು ಶುರು ಮಾಡೋಣ. Let's go friends. Friends, ಇವತ್ತಿನ ವ್ಲೋಗಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡಬೇಕು. ಹಾಗೆ ಮತ್ತು ಇವತ್ತು ನಂದು ಬೆಳಿಗ್ಗೆಯಿಂದ ಎಂಥ ಕೆಲಸ ನಡೀತಿತ್ತು ಅಂತಂದರೆ, ನಿನ್ನೆ ದಾದ ಜಾಯಿಕಾಯಿಯನ್ನು ಕೊಯ್ದಿದ್ರು ಆಯಿತಾ, ಅದೆಲ್ಲ ನನ್ನ ಕೆಲಸಗಳಾಗಿತ್ತು. ನನಗೆ ಹುಷಾರಿಲ್ಲ ಅನ್ನೋದು ದಾದ ಕೆಲಸ ಮಾಡುವಾಗ ಆಯಿತು. ಹಾಗೆ ಕೊಯ್ದು ಮನೇಲಿ ತಂದಿಟ್ಟಿದ್ದರು. ನಾನು ಸ್ವಲ್ಪ ಹೂವನ್ನೆಲ್ಲ ಬಿಡಿಸಿ ಕಾಯನ್ನೆಲ್ಲ ಬಿಸಿಲಲ್ಲಿ ಒಣಗಿಸಿ ಈ ಥರ ಕೆಲಸವನ್ನೆಲ್ಲ ಮಾಡಿದೆ. ಕಾರ್ ಬಂದು ಆಚಾರದ್ದು ಆಯಿತಾ, ಅವರು ನಿನ್ನೆ ಬಂದಿದ್ದಾರೆ, ಇಲ್ಲೆಲ್ಲ ಊರ ಕಡೆಗೆ ಕೆಲಸಗಳಿದೆ ಅಂತ ಫ್ರೆಂಡ್ಸ್. ಹಾಗೆ ಇನ್ನು ಬೈಕ್ ಗಾಡಿಯನ್ನು ಇಲ್ಲೇ ನಿಲ್ಲಿಸ್ಬಿಟ್ಟು ಬೈಕನ್ನು ತಗೊಂಡು ಹೋಗಿದ್ದಾರೆ ನಮ್ಮ ಮನೆಯದು. ಮತ್ತು ಅವರು ಮನೆಗೂ ಕೂಡ ಹೊರಡ್ತಾರಂತೆ ಇವಾಗ ಫ್ರೆಂಡ್ಸ್. ಹಾಗೆ ಮತ್ತು ಇವತ್ತು ಭಯಂಕರ ಬಿಸಿಲು ಬಂದಿತ್ತು, ಹಾಗಾಗಿ ಸೋಫಾ ಕವರೆಲ್ಲನೂ ತೊಳೆದು ಬಿಸಿಲಲ್ಲಿ ಒಣಗಿಸಿದ್ದೀನಿ. ಸೋಫಾ ಕವರೆಲ್ಲ ಬಿಸಿಲಲ್ಲಿ ಒಣಗಿಸಿದ್ದೀನಿ. ಮತ್ತು ಈಗ ಮಾತಾಡ್ತಿರೋದಕ್ಕೆ ಸಿಂಗಾರಿ ಹಾಗೆ ಅದಕ್ಕೆ ಹಸು ಹಸಿ ಹುಲ್ಲೆಲ್ಲನೂ ಹಾಕಿ ಬಂದಿದ್ದೆ, ಅದನ್ನು ಕೂಡ ಕೂಗ್ತಾ ಇರುತ್ತೆ ಗೈಸ್. ಮತ್ತು ಇವತ್ತು ಜೂನ್ ಐದು ಪರಿಸರ ದಿನಾಚರಣೆ. ಎಲ್ಲರೂ ಕೂಡ ಇವತ್ತು ಗಿಡ ನೆಟ್ಟು ಪರಿಸರ ದಿನಾಚರಣೆಯನ್ನು ಆಚರಿಸೈತೆ ಗೈಸ್. ನಾನು ಕೂಡ ಇಲ್ಲಿ ನೋಡಿ ಗಿಡ ನೆಡಬೇಕು ಅಂತ ಎರಡು ಮಲ್ಲಿಗೆ ಗಿಡವನ್ನು ತರಿಸಿಟ್ಟಿದ್ದೀನಿ, ನೆಡಬೇಕು ಗೈಸ್ ಪರಿಸರ ದಿನಾಚರಣೆಗೆ. ಹಾಗೆ ಅದಾದಮೇಲೆ ಬೆಳಿಗ್ಗೆಯಿಂದ ಮಾಡಿರುವಂಥ ಕೆಲಸಗಳು ನೋಡಿ ಎಲ್ಲನೂ ಬೇರೆ ಬೇರೆ ಮಾಡಿ ಇಟ್ಟಿದ್ದು. ಬಿಸ್ ಮೋಡ ಥರ ಆಯಿತು ಅಂತಂದ್ಬಿಟ್ಟು ಜಾಯ್ಕಾಯಿ ಹೂವನ್ನು ಅಲ್ಲಿ ಇಟ್ಟೆ ಈಗ. ಹಾಗೆ ಫ್ರೆಂಡ್ಸ್, ಈ ಸಿಂಗಾರಿ ಮಾತಾಡೋದಕ್ಕೆ ಕೊಡೋದಿಲ್ಲ. ಮಳೆ ಕೂಡ ಪಟಪಟ ಅಂತ ಇದೆ. ಹಾಗೆ ನಾನು ಒಣಸಿರೋದೆಲ್ಲ ತೋರಿಸ್ತೀನಿ ನೋಡಿ. ಇದೊಂದು ಜಾಯಿಕಾಯಿ, ಅದು ಮೊದಲು ಮಾಡಿದ್ದು ಬಿಸಿಲಲ್ಲಿ ಒಣಗಿಸಿದ್ದೀನಿ. ಮತ್ತು ಇದೆಲ್ಲ ಇವತ್ತು ಮಾಡಿದ್ದು ಗೈಸ್ ನೋಡಿ. ಗೇರು ಬೀಜ ಉಂಟು, ಜಾಯಿಕಾಯಿ ಉಂಟು, ಇಲ್ಲಿ ಜಾಯಿಕಾಯಿ ಹೂವು ಉಂಟು ನೋಡಿ. ಎಷ್ಟು ಚಂದ ಹೂವು ಸಿಕ್ಕಿದೆ ನಮಗೆ ಇವತ್ತು. ಬಿಸಿಲಲ್ಲಿ ಕರೆಕ್ಟ್ ಒಣಗಿಸಿದ್ರಲ್ಲ ಅಷ್ಟು ಚಂದ ಆಗ್ತದೆ. ಹಾಗೆ ಅದು ಸೊಪ್ಪುಗಳು ಬೇರೆ ವಿಡಿಯೋ ಮಾಡೋದಕ್ಕೆ. ಎಸ್ ನೋಡಿ, ಮಳೆ ಮಾತ್ರ ಮೋಡ ಆಗಿಬಿಡುತ್ತು. ಅಶ್ವತ್ಥ ಮರದ ಮೇಲೆ ಏನೋ ಒಂದು ಪಕ್ಷಿ ಬಂದಿದೆ ಆಯಿತಾ, ಬೇರೆ ಥರ ಸೌಂಡ್ ಮಾಡ್ತಾ ಹೋಗ್ತಾ ಇದೆ ನೋಡಿ, ಕೇಳಿಸ್ತಿದೆಯಾ ನಿಮಗೆ?
ಇದೆ ಪಕ್ಷಿನ ನೋಡಿ. ಹಲ್ಲು ಕಿ ಹಲ್ಲು ಕಿಸ್ಕ ಅಂತೀವಿ ನಾವು ಇದನ್ನು. ನೋಡಿ, ಒಳ್ಳೆ ತೀಡ್ದಂಗೆ ಇರುತ್ತೆ ಇದು ಕೂಗೋದು. ಕಾಣಿಸ್ತಿದೆ ಅಲ್ಲ ಗೈಸ್ ವಿಡಿಯೋದಲ್ಲಿ? ಆಯ್ತು, ಅದಷ್ಟು ಜೂಮಾಗಿ ತೋರಿಸಿದೆ ನಿಮಗೆ. ಮಳೆ ಕೂಡ ಬರ್ತಾ ಇದೆ ಫ್ರೆಂಡ್ಸ್. ಮತ್ತು ಇವತ್ತು ಅಣ್ಣ ಮತ್ತು ಅಮ್ಮ ಕುಂದಾಪುರ ಹೋಗಿದ್ದಾರೆ. ಅಮ್ಮನಿಗೆ ಹತ್ತು ದಿನದ ಚೆಕಪ್ ಇತ್ತು, ಬರೋದಕ್ಕೆ ಹೇಳಿದರು. ಹಾಗಾಗಿ ಅಣ್ಣ ಮತ್ತು ಅಮ್ಮ ಕುಂದಾಪುರ ಹೋಗಿದ್ದಾರೆ. ನಾನು ಮತ್ತು ದಾದಾ ಮನೇಲಿ ಇರೋದು. ಸ್ವಲ್ಪ ಅಡುಗೆ ಮಾಡ್ಕೊಂಡ್ರೆ ಸಾಕಾಗ್ತದೆ. ಅನ್ನ ಮತ್ತು ಗಂಜಿ ಮಾಡಿದ್ರೆ ಆಯಿತು. ನಿನ್ನೆದೇ ಮೀನಿನ ಅಡುಗೆ ಎಲ್ಲನೂ ಇದೆ. ಹಾಗಾಗಿ ಅನ್ನ ಮತ್ತು ಗಂಜಿ ಮಾಡೋದು. ಮೀನು ಸಾರು, ಮೀನು ಫ್ರೈ ಎಲ್ಲನೂ ಇದೆ. ಸಾರನ್ನು ಬಿಸಿ ಮಾಡೋದು, ತದನಂತರ ಮಸಾಲೆ ಹಚ್ಚಿರೋದನ್ನು ಮೀನು ಫ್ರೈ ಊಟ ಮಾಡುವಾಗ ಮಾಡ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್. ಮಳೆ ಬರ್ತಾ ಇದೆ ಸಣ್ಣಕ್ಕೆ, ಜೋರು ಮಳೆನೇ ಬಂತು. ಪರಿಸರ ದಿನಾಚರಣೆಗೆ ಗೈಸ್ ನಮ್ಮೂರಲ್ಲಿ ಮಳೆ. ಫ್ರೆಂಡ್ಸ್, ಇವಾಗ ನಾನು ನಮ್ಮ ರಾಘಣ್ಣನ ಮನೇಲಿ ಇದ್ದೀನಿ. ಇಲ್ಲಿ ನಮ್ಮ ಅತ್ತೆ ಇದ್ದೀರ ಚಿಪ್ಸ್ ಕಂಬಳ ನಡೀತಾ ಇದೆ. ಹಾಗಾಗಿ ಒಂದು ವಿಡಿಯೋ ಮಾಡುವ ಅಂತ ಬಂದೆ. ನೋಡಿ, ಹಲಸಿನಕಾಯಿನ ಚಿಪ್ಸ್ ಕಂಬಳ ನಮ್ಮ ಎಲ್ಲ ಅತ್ತೆದಿರು ಸೇರಿ ಮಾಡ್ತಾ ಇದ್ದಾರೆ. ಈಗ ಒಬ್ಬೊಬ್ರು ಆ ಕಡೆ ಈ ಕಡೆ ಎಲ್ಲ ಹೋಗಿದ್ದಾರೆ. ಇಲ್ಲಿ ಸಿಕ್ಕಿದ್ದು ನಮಗೆ ಮಾತಾಡೋಕೆ ಈಗ ಒಂದೇ ಅತ್ತೆ, ಹಡಿನ ಬಾಳದ ಅತ್ತೆ. <laughs> ಅತ್ತೆ ಹಾಯ್.
ಹಾಯ್.
ಎಷ್ಟು ಹಲಸಿನಕಾಯಿನ ಚಿಪ್ಸು?
ಹದಿನಾಲ್ಕು.
ಹದಿನಾಲ್ಕು. ಹ್ಞೂ, ಎಷ್ಟು ಜನ ಸೇರ್ ಮಾಡ್ತಾ ಇದ್ದೊಂದು? ಜನ ಲೆಕ್ಕ ಇಲ್ಲಲ್ಲ, ಹದಿನಾಲ್ಕು ಜನ ಅವ್ರೇನು ಒಂದೊಂದು ಹಲಸಿನ ಕೈಗೆ. ಜನ ನೋಡಿ ಚಿಪ್ಸ್ ಮಾಡೋಕೆ.
ಅದು ವಿಡಿಯೋ ಮಾಡ್ತಾ ಇದೆ.
ನೋಡಿ ಇಲ್ಲಿ ಚಿಪ್ಸು.
ಎಷ್ಟು ಕೆ ಜಿ ಆಗೋದು ಇದು? ನಾಲ್ಕು ಎಲ್ಲ ಸೇರಿ ನಾಲ್ಕು ಕೆ ಜಿ ಆಗೋದೇನಲ್ಲ?
ನಾಲ್ಕು ಕೆ ಜಿ ಹೆಚ್ಚಾಯ್ತು.
ಹ್ಞೂ ಹಾಂ
ಐದು ಆರು ಕೆ ಜಿ ಆಗುದು.
ಅದೇ ಕಟ್ಟಿಗೆಯಲ್ಲಿ ಒಲೆಯಲ್ಲೇ ಮಾಡ್ತಿದ್ದಂದು.
ಬ್ಯಾಳಿ ಬೇಯಿಸಿರ್ತಾಳಿ. ಇದೊಂದು ಮುಗ್ದೋಗಿ.
ಆಮೇಲೆ ನೋಡಿ, ನಮ್ಮ ಮನೇಲಿ ಮಂದಾರ ಹೂವಂತೂ ಗಿಡ ತುಂಬಾಗಿದೆ, full white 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 ಆಗಿಬಿಟ್ಟಿದೆ. ಇದು ಅಷ್ಟೇ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಚಂದ ನೋಡೋದಕ್ಕೆ. ಇದು ವೈಟ್ ಆಗ್ತದೆಯಲ್ಲ, ಸಿಕ್ಕಾಪಟ್ಟೆ ಲುಕ್ ಕೊಡುತ್ತೆ ಮನೆ ಎದುರಿಗೆಲ್ಲ. ರಾಶಿಗಿದೆ. ಮತ್ತು ಇದಕ್ಕೆ ಜೇನು ನೊಣ ಬರ್ತದೆ. ನೋಡಿ ಎಂಥ ಚಂದ ಹೂವಾಗಿದೆ. ಸಿಂಗರಿ ಕೂಗುದು ಕೇಳಿಸ್ತಾ ಇದೆಯಲ್ಲ ನಾನು ಮಾತಾಡ್ತಾ ಇರೋದಕ್ಕೆ ಏನು ನೋಡಿ. ನೋಡಿ ಎಂಥ ಗಿಡ ತುಂಬ ಹೂವಾಗಿದೆ. ಎರಡು ಗಿಡ ಉಂಟು, ತುಂಬ ಹೂವು. ಇದನ್ನು ದೇವರಿಗೆಲ್ಲ ಮುಡಿಸ್ತಾರೆ, ತುಂಬ ಶ್ರೇಷ್ಠ ಮಂದಾರ ಪುಷ್ಪ ದೇವರಿಗೆ.